Hi friends, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆಲೂಗಡ್ಡೆ ಚಿಪ್ಸ್ ಮಾಡೋದು ಯಾವ ಥರ ಅಂತ ತೋರಿಸ್ಕೊಡ್ತಿದ್ದೀನಿ. ನಾರ್ಮಲ್ ಆಗಿ ಆಲೂಗಡ್ಡೆ, ಹಸಿ ಆಲೂಗಡ್ಡೆನ ಡೈರೆಕ್ಟ್ ಆಯಿಲ್ಗೆ ಹಾಕಿ ಫ್ರೈ ಮಾಡ್ತಾರೆ, ಅದು ಒಂಥರ ಚಿಪ್ಸ್. ಆದರೆ ಇದು ಸ್ವಲ್ಪ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ. ಯಾವ ಥರ ಅಂತ ನೋಡೋಣ ಬನ್ನಿ. ಇದು ನಾವು ಚಿಕ್ಕವರಿರುವಾಗ ನಮ್ಮ ಅಜ್ಜಿ ನಮಗೆ ಮಾಡ್ಕೊಡ್ತಿದ್ರು. ಬೇಸಿಗೆ ಕಾಲದಲ್ಲಿ ಒಂದ್ಸಲಿ ಮಾಡಿಟ್ಕೊಂಡ್ರೆ ನಾವು ಚಳಿಗಾಲ ಮುಗಿಯೋವರೆಗೂ ತಿನ್ಬೋದಿತ್ತು, ಅಷ್ಟೊಂದು ಮಾಡ್ತಿದ್ರು. ಈಗ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ಒಂದು ಸ್ವಲ್ಪ ನೀರನ್ನು ಚೆನ್ನಾಗಿ ಕುದಿಸ್ಕೊಬೇಕು. ನೀರು ಚೆನ್ನಾಗಿ ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ಕಾಯೋದಕ್ಕೆ ಬಿಡಬೇಕು. ಇದಾದಮೇಲೆ ಆಲೂಗಡ್ಡೆನ ಚಿಪ್ಸ್ ಥರ ಸ್ಲೈಸಸ್ ಮಾಡ್ಕೊಂಡು ಇಟ್ಕೊಂಡಿರ್ಬೇಕು. ನೋಡಿ, ನೀರು ಕುದಿಯೋದಕ್ಕೆ ಸ್ಟಾರ್ಟ್ ಆದಾಗ ನಾವು ಸ್ಲೈಸ್ ಮಾಡ್ಕೊಂಡು ಇರುವಂಥ ಆಲೂಗಡ್ಡೆನೆಲ್ಲ ಅದಕ್ಕೆ ಹಾಕಿ ಒಂದು 60% ಬೆಂದರೆ ಸಾಕು. ಆಲೂಗಡ್ಡೆ ತುಂಬ ಬೇಯಿಸಿದ್ರೆ ಅದು ಮೆತ್ತಗಾಗ್ಬಿಡುತ್ತೆ, ಪುಡಿ ಪುಡಿ ಆಗುತ್ತೆ. ಸೊ ಹಾಗಾಗಿ ನಾವು ಒಂದು 60% ಅಷ್ಟು ಆಲೂಗಡ್ಡೆನ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನಾರ್ಮಲಾಗಿ ಆ ಥರ ತಿಂದಿರ್ತೀರ, ಬಟ್ ಈ ಥರ ಒಂದ್ಸಲಿ ಟ್ರೈ ಮಾಡಿ ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಇದು. ಇನ್ನೂ ಸ್ವಲ್ಪ ತಿಂತಾರೋಣ ಅಂತಲೇ ಅನ್ನಿಸ್ತಾ ಇರುತ್ತೆ. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀವಿ. ಉಪ್ಪು ನೋಡ್ಕೊಂಡು ಹಾಕಿ, ಜಾಸ್ತಿ ಆದರೆ ತಿನ್ನೋದಕ್ಕಾಗಲ್ಲ, ಕಮ್ಮಿ ಇದ್ದರೆ ಬೇಕಾದ್ರೆ ನಾವು ಉಪ್ಪನ್ನ ಸ್ಪ್ರಿಂಕಲ್ ಮಾಡ್ಕೊಳ್ಬೋದು. ನೋಡಿದ್ರಲ್ವಾ, ಈಗ ಎಲ್ಲ ಆಲೂಗಡ್ಡೆನ ಹಾಕಿದಾಗಿದೆ. ಇದಾದ್ಮೇಲೆ ಒಂದು 10 ನಿಮಿಷ, ಯಾಕಂದ್ರೆ ಮುಂಚೆನೆ ನೀರು ಬಿಸಿ ಮಾಡ್ಕೊಂಡಿರ್ತೀವಿ, ಸೊ ಹಾಗಾಗಿ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಲೋ ಫ್ಲೇಮಲ್ಲಿ ನಾವು ಪೊಟ್ಯಾಟೋಸ್ನೆಲ್ಲ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈಗ ನಾನೊಂದು 10 ನಿಮಿಷ ಬೇಯಿಸ್ಕೊತಿದ್ದೀನಿ. ಈಗ ಇದಾದ್ಮೇಲೆ ಈಗ ಬೆಂದಿದೆಯಾ ಅಂತ ನೋಡೋಣ ಬನ್ನಿ. ನೋಡಿ, ಈ ರೀತಿ ಬರಬೇಕು ನಮಗೆ. ಈಗ ಇಷ್ಟು ಬೆಂದಿದ್ರೆ ಸಾಕು. ತುಂಬ ಎಲ್ಲ ಬೇಯಿಸೋಕೆ ಹೋದ್ರೆ ನಾವು ಒಣಗಾಕೋದಕ್ಕಾಗೋದಿಲ್ಲ. ನೋಡಿ, ಈಗ ಇದರೆಲ್ಲ ನೀರನ್ನೆಲ್ಲ ಚೆಲ್ಲಿ ಚೆನ್ನಾಗಿ ಬಿಸಿಲಿರುವಾಗ ಇದನ್ನ ಒಣಗಿಸ್ಕೊಳ್ಬೇಕಾಗತ್ತೆ. ಒಂದೊಂದೇ ಬಿಡಿ ಬಿಡಿಯಾಗಿ ಒಣಗಾಕ್ಬೇಕು, ಇಲ್ಲ ಅಂತ ಹೇಳಿದ್ರೆ ಒಂದಕ್ಕೊಂದು ಮೆತ್ಕೊಂಡ್ರೆ ಬೇಗ ಡ್ರೈ ಆಗೋದಿಲ್ಲ. ನೋಡಿ, ಇದನ್ನು ಒನ್ ಡೇ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿರೋದ್ರಿಂದ ಈ ತರ ಆಗಿದೆ. ನಾನಿಲ್ಲಿ 5 kg ಆಲೂಗಡ್ಡೆ ತಗೊಂಡಿದ್ದೆ, ಬಟ್ ಲಾಸ್ಟಿಗೆ ನಮ್ಗಾಗಿದ್ದು 1 kg ಅಷ್ಟೇ. ನೋಡಿದ್ರಲ್ವಾ, ಈ ರೀತಿ ಚೆನ್ನಾಗಿ ಡ್ರೈ ಆಗಬೇಕು. ಇದನ್ನ ತುಂಬಾ ಬಿಸಿಲಿರುವಾಗ ಅಷ್ಟೇ ಮಾಡ್ಕೊಳೋದಕ್ಕಾಗತ್ತೆ, ಬಿಸಿಲಿಲ್ಲ ಅಂದ್ರೆ ಇದು ಒಣಗೋದಿಲ್ಲಲ್ವ. ಸೊ ಬಿಸಿಲಿರುವಾಗಲೇ ಇದನ್ನ ಮಾಡ್ಕೊಳ್ಳಿ. ನೋಡಿ, ಯಾವ ರೀತಿ ಕ್ರಿಸ್ಪಿಯಾಗಿ ಬರುತ್ತೆ ಇದು, ಎಷ್ಟು ಗಟ್ಟಿಯಾಗಿದೆ ನೋಡಿ. ಈ ರೀತಿ ಸೌಂಡ್ ಬರಬೇಕು, ಆಗ ಚೆನ್ನಾಗಿ ಒಣಗಿದೆ ಅಂತ. ಇದನ್ನ ನೀವು 1 ಇಯರ್ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಬೋದು, ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ದೀರಾ ಅಂತ ಹೇಳಿದ್ರೆ. ಈಗ ಆಯಿಲ್ಗೆ ಹಾಕಿ ತೋರಿಸ್ತೀನಿ ಬನ್ನಿ. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಸ್ಪ್ರೆಡ್ ಆಗ್ತಿದೆ. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಚೆನ್ನಾಗಿ ಬಿಸಿಲಿರುವಾಗ ಟ್ರೈ ಮಾಡಿ ನೋಡಿ, ಹೇಗಿದೆ ಅಂತ ನನಗೆ ತಿಳಿಸಿ. ಇನ್ನೂ ತಿನ್ನಬೇಕು ಅಂತ ಅನ್ಸೋದಂತೂ ನಿಜ. ಇದು ನಮಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ನೋಡಿದ್ರಲ್ವಾ ಎಷ್ಟು ಕ್ರಿಸ್ಪಿಯಾಗಿದೆ.
ಒಂದ್ಸಲಿ ಟ್ರೈ ಮಾಡಿ ನೋಡಿ, ಹಾಗೆ ಹೇಗಿದೆ ಅಂತ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ.